ನ್ಯೂಸ್ ತ್ರೀ ಮಾಧ್ಯಮದಲ್ಲಿ ಪ್ರಕಟಗೊಂಡಂತಹ ವರದಿಯನ್ನು ನಾವು ನೋಡಿರ್ತೀವಿ. ಬಹಳ ಉತ್ತಮವಾದಂತಹ ಒಂದು ವರದಿಯನ್ನು ಮಾಧ್ಯಮ ವೃತ್ತದವರು ಮಾಡಿರ್ತಾರೆ. ಪಶ್ಚಿಮ ಘಟ್ಟ ಅರಣ್ಯವಾಗಿರುವಂತಹ ಮಾಕುಟ್ಟ ಮೂಲಕ ವಿರಾಜಪೇಟೆ ಸೇರುವ ರಾಜ್ಯ ಹೆದ್ದಾರಿಯ ಒಂದು ದುರಾದೃಷ್ಟಕರ ವಿಷಯ ಅಂತಲೇ ಹೇಳ್ಬೋದು. ಎಲ್ಲೆಂದರೆ ಅಲ್ಲಿ ಕಸಗಳ ರಾಶಿ, ಯಾರು ನೋಡೋರು ಕೇಳೋರು ಹೇಳೋರು ಇಲ್ಲದಂತಹ ಒಂದು ಪರಿಸ್ಥಿತಿ. ಈ ಪ್ರದೇಶವನ್ನು ರಕ್ಷಣೆ ಮಾಡುವುದು ಅಧಿಕಾರಿಗಳ ಜವಾಬ್ದಾರಿ ಅಂತ ಹೇಳುವುದನ್ನೇ ಮರೆತಂತಿದೆ ಈಗಿನ ಪರಿಸ್ಥಿತಿ. ದುರದೃಷ್ಟಕರ ಅಂತಲೇ ಹೇಳ್ಬೋದು. ನೆರೆ ರಾಜ್ಯವಾದ ಕೇರಳ ಅಥವಾ ಬೇರೆ ರಾಜ್ಯದಲ್ಲಿನ ಬೇರೆ ಬೇರೆ ರೀತಿಯ ಕಸಗಳು ಅಂತ ಹೇಳ್ಬೋದು. ಒಣ ಕಸ ಅಥವಾ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಆಸ್ಪತ್ರೆಯಲ್ಲಿ ಉತ್ಪಾದನೆ ಆಗುವಂತಹ ಹಸಿ ಕಸಗಳನ್ನು ಕೂಡ ನಮ್ಮ ಈ ಮಾಕುಟ್ಟ ಹೆದ್ದಾರಿಯಲ್ಲಿನ ಇಳಿಜಾರು ಪ್ರದೇಶ, ಅರಣ್ಯ ಪ್ರದೇಶದ ಇಳಿಜಾರು ಪ್ರದೇಶದೊಳಗಡೆ ತಂದು ಹಾಕುವಂತಹ ದುರಾದೃಷ್ಟಕರವಾದಂತಹ ಒಂದು ಸನ್ನಿವೇಶವನ್ನು ನಾವು ಈಗ ನೋಡ್ತಾ ಇದ್ದೀವಿ. ದೊಡ್ಡ ದೊಡ್ಡ ಟಿಪ್ಪರ್ಗಳಲ್ಲಿ ಟಿಪ್ಪರ್ ಮಾಲೀಕರು ಅವರಿಗೇನೋ ಅದರಿಂದ ದೊಡ್ಡ ಮೊತ್ತದ ಲಾಭ ಆಗುತ್ತೆ. ಆದರೆ ಅವರಿಗೆ ಆಗುವಂತಹ ಈ ಲಾಭದಿಂದ ಬಹಳಷ್ಟು ವನ್ಯಜೀವಿಗಳ ಪ್ರಾಣ ಪಕ್ಷಿ ಹಾರಿರುವಂತಹ ಪರಿಸ್ಥಿತಿ ನಾವು ನೋಡ್ಬೋದು. ಈ ಟಿಪ್ಪರ್ಗಳಲ್ಲಿ ಬರುವಂತಹ ಆಸ್ಪತ್ರೆಯ ಕಸಗಳೇನಿದೆ ಅದು ಅದರ ಜೊತೆ ಬರುವಂತಹ ಹಸಿ ಕಸ ಹಾಗೂ ಪ್ಲಾಸ್ಟಿಕ್ ಮಿಶ್ರಿತವಾದಂತಹ ಕಸಗಳು ಈ ಅರಣ್ಯ ಪ್ರದೇಶದೊಳಗಡೆ ಅವರು ಸುರಿಯುವುದರಿಂದ ಆ ವನ್ಯ ಪ್ರಾಣಿಗಳು ಅದನ್ನು ಸಾಕಷ್ಟು ಬಾರಿ ಅವು ಅದನ್ನು ತಿಂದು, ಆ ಪ್ಲಾಸ್ಟಿಕ್ಗಳನ್ನ ತಿಂದು ಎಲ್ಲೆಂದರಲ್ಲಿ ಸಾಯುವಂತಹ ಪರಿಸ್ಥಿತಿಯನ್ನು ನೋಡಿದ್ದೀವಿ. ಹಾಗೆ ಅದನ್ನು ಆ ಕಸಗಳನ್ನು ನಮ್ಮ ರಾಜ್ ರಾಜ್ಯ ಹೆದ್ದಾರಿಯ ಮಧ್ಯಭಾಗದಲ್ಲಿ ತಂದು ಕೂಡ ಸಾಕಷ್ಟು ಬಾರಿ ಎಳೆದು ತಂದು ಹಾಕಿ ಬಹಳ ದುರ್ವಾಸನೆಯಿಂದ ಕೂಡಿರುವಂತಹ ಒಂದು ಪರಿಸ್ಥಿತಿಯನ್ನು ನಾವು ಸಾಕಷ್ಟು ಬಾರಿ ಅದನ್ನು ಗಮನಿಸಿದ್ದೀವಿ. ಆದರೂ ಕೂಡ ಅಧಿಕಾರಿಗಳು ಇದನ್ನು ಯಾವುದು ಕೆರೆ ಅಂತ ಹೇಳುವಂತಹ ರೀತಿಯಲ್ಲಿ ಆ ಕಡೆನೇ ಅವರು ಹೋಗ್ತಾ ಇದ್ದರೂ ಕೂಡ ಅದ್ರ ಬಗ್ಗೆ ಯಾವುದೇ ರೀತಿಯ ಕ್ರಮಗಳನ್ನು ಇಲ್ಲಿಯವರೆಗೆ ಕೈಗೊಂಡಿರುವುದಿಲ್ಲ. ಹಾಗೆ ಮತ್ತೆ ಕೊಡಗಿನ ವಿಚಾರ ಬಂದಾಗ ಪ್ರವಾಸಿಗರು ಎಲ್ಲೆಂದರಲ್ಲಿ ಪ್ರವಾಸಿಗರಿಗೆ ಕಟ್ಟುನಿಟ್ಟಾದಂತಹ ಯಾವುದೇ ಒಂದು ಕ್ರಮವನ್ನು ಜರುಗಿಸಿರುವುದಿಲ್ಲ. ನಮ್ಮ ಜಿಲ್ಲಾಧಿಕಾರಿಗಳಿರ್ಬೋದು ಅಥವಾ ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್ ಅವರು ಇರ್ಬೋದು. ಯಾ ನಾನು ಈ ವಿಷಯವನ್ನು ಯಾಕೆ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರವಾಸಿಗರೇನೋ ನಮ್ಮ ರಾಜ್ಯದೊಳಗಡೆ ಅವರ ವಾಹನಗಳನ್ನು ತಗೊಂಡು ಬರ್ತಾರೆ, ಆದರೆ ಬಂದು ಅವರು ಎಷ್ಟು ಕಸಗಳನ್ನು ಉತ್ಪಾದನೆ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ನಮಗೆ ಊಹೆ ಕೂಡ ಮಾಡಲಿಕ್ಕಾಗೋದಿಲ್ಲ. ಬರುವಾಗ ಪ್ರವಾಸಿಗರ ಜೊತೆ ಬರುವಾಗ ಗ್ಯಾಸ್ ಸಿಲಿಂಡರ್ ಹಾಗೂ ಇನ್ನಿತರ ವಸ್ತುಗಳನ್ನೆಲ್ಲ ತಂದು ರಸ್ತೆ ಬದಿಯಲ್ಲಿ ಅಡಿಗೆಯನ್ನು ಮಾಡಿ ಅಡಿಗೆ ಮಾಡಿ ಅಲ್ಲೇ ಕೂತು ಊಟ ಮುಗಿಸಿ ಆದಮೇಲೆ ಹೋಗುವಂಥ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಪ್ಲೇಟ್ಗಳನ್ನೆಲ್ಲ ಕುಡಿದಂತಹ ನೀರಿನ ಬಾಟ್ಲಿ ಪ್ರತಿಯೊಂದನ್ನು ಅಲ್ಲೇ ಬಿಸಾಡಿ ಹೋಗುವಂಥ ಪರಿಸ್ಥಿತಿ. ಅದನ್ನು ಕ್ಲೀನ್ ಮಾಡಲಿಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಅವರಿಗೆ ಅವರಿಗೆ ಬೇಕಾದಂತಹ ಸ್ಟಾಫ್ಗಳಿರೋದಿಲ್ಲ. Because ಅದು ಅರಣ್ಯ ಪ್ರದೇಶ ಆಗಿದ್ದರಿಂದ ಗ್ರಾಮ ಪಂಚಾಯತಿಗೆ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಲಿಕ್ಕೆ ಆಗ್ಲಿ ಆಗೋದಿಲ್ಲ. ಹಾಗೆ ಅರಣ್ಯ ಅಧಿಕಾರಿಗಳಿಗೂ ಕೂಡ ಅಲ್ಲಿರುವಂಥ ಸ್ಟಾಫ್ಗಳನ್ನ ತಗೊಂಡು ಇದನ್ನು ಕ್ಲೀನ್ ಮಾಡುವಂಥ ಪರಿಸ್ಥಿತಿಗೆ ಅವರಿಗೆ ಮುಂದೆ ಬರಲಿಕ್ಕೆ ಆಗೋದಿಲ್ಲ. ಇದೊಂಥರ ಸಂದಿಗ್ಧ ಪರಿಸ್ಥಿತಿಯಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಬಹಳ ಒಂದು ಒಳ್ಳೆಯ ಒಂದು ವಿಚಾರದ ಬಗ್ಗೆ ನೀವು ಮಾಧ್ಯಮದವರು ಪ್ರಸ್ತಾವನೆ ಮಾಡಿದ್ದೀರಾ. ನಾನು ಕೂಡ ಶಾಸಕರ ಗಮನಕ್ಕೆ ಅವರನ್ನು ಮುಂದಿನ ಸ ಮುಂದಿನ ದಿನಗಳಲ್ಲಿ ಅವರನ್ನು ಭೇಟಿ ಮಾಡುವಾಗ ಅವರಿಗೆ ಇದರ ಬಗ್ಗೆ ಅವರ ಗಮನ ಸೆಳೆಯುವಂಥ ಪ್ರಯತ್ನವನ್ನು ಮಾಡುತ್ತೇವೆ. ಶಾಸಕರು ಇದರ ಬಗ್ಗೆ ಅಧಿಕಾರಿಗಳ ಜೊತೆ ಕಟ್ಟುನಿಟ್ಟಿನ ಕ್ರಮವನ್ನು ಅವ್ರ ಮೇಲೆ ಜರುಗಿಸಿ ಅವ್ರ ಅವ್ರ ಕೈಯಿಂದ ನಾವು ಈ ರೀತಿಯ ವನ್ಯಜೀವಿಗಳನ್ನು ರಕ್ಷಣೆ ಮಾಡುವಂತಹ ಕಾರ್ಯಕ್ಕೆ ಶಾಸಕರು ಮುಂದಾಗ್ತಾರೆ ಅಂತ ಹೇಳುವಂತಹ ಒಂದು ಆಶ್ವಾಸನೆಯನ್ನು ಕೊಡುತ್ತಾ, ಮುಂದಿನ ದಿನಗಳಲ್ಲಿ ನಾವು ಇದರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳೋದನ್ನ ನಾವು ಕೂಡ ಪುರಸಭೆ ವ್ಯಾಪ್ತಿಯಲ್ಲಿ ಕೂಡ ಇದರ ಬಗ್ಗೆ ನಾವು ಚರ್ಚೆಯನ್ನು ಮಾಡಲಿದ್ದೇವೆ.
ನಾನು ಕೆ ಎಚ್ ಮೊಹಮ್ಮದ್ ರಾಫಿ, ವಿರಾಜಪೇಟೆ ಪುರಸಭಾ ಸದಸ್ಯ. ಆತ್ಮೀಯರೇ, ಇವತ್ತು ನ್ಯೂಸ್ ತ್ರೀ ಎಂಬಂಥ ಒಂದು ಸುದ್ದಿವಾಹಿನಿಯಲ್ಲಿ ನಾನೊಂದು ಭಾಳ ಖೇದಕರ ಮತ್ತು ಒಂದು ನಡೆಯಬಾರ್ದಂಥ ಘಟನೆ ಏನಂತ ಹೇಳಿದ್ರೆ, ನಾವು ನಮ್ಮನ್ನು ಯಾವ ರೀತಿ ಸಂರಕ್ಷ ಸಂರಕ್ಷಣೆಗೊಳಿಸ್ತೀವೋ ಅಂದರೆ ಮಾನವರನ್ನ, ಮನುಷ್ಯರನ್ನ, ಹಾಗೆ ರೀತಿ ಪ್ರಾಣಿಗಳಿಗೂ ಕೂಡ ಅವರಿಗೆ ಬದುಕೋ ಹಕ್ಕಿದೆ. ಇಲ್ಲಿ ನಾನು ಏನು ಹೇಳಲಿಕ್ಕೆ ಬರ್ತಿದ್ದೀನಿ ಅಂತ ಹೇಳಿದ್ರೆ, ಮಾಕುಟ್ಟ ಫಾರೆಸ್ಟ್ ಅಂತ ಹೇಳೋದು ರಿಸರ್ವ್ ಫಾರೆಸ್ಟ್, ಅದು ವೈಲ್ಡ್ ಲೈಫ್ದು ಇದೆ, ಸ್ಟೇಟ್ ಫಾರೆಸ್ಟ್ ಕೂಡ ಇದೆ. ಅಲ್ಲಿ ಏನಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಗೆ ಬರುವಂಥ ಪ್ರವಾಸಿಗರು ಖಂಡಿತ ಬರಲಿ, ಅವರಿಗೆ ಸ್ವಾಗತ ಮಾಡ್ತೇವೆ. ಅವರು ಹೋಗುವಾಗ ಬರುವಾಗ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ಬಾಟ್ಲು, ಚಾಕ್ಲೇಟ್ ರ್ಯಾಪರ್ಸು, ಈ ರೀತಿ ಮದ್ಯದ ಬಾಟಲಿಗಳನ್ನೆಲ್ಲ ಫಾರೆಸ್ಟಲ್ಲಿ ಎಸೀತಾ ಇದ್ದಾರೆ. ಈಗ ಪರಿಸರ ಎಲ್ಲಾದರೂ ಒಂದು ಕಡೆ ಉಳಿದಿದೆ ಅಂತ ಹೇಳಿದ್ರೆ ನನ್ನ ಪ್ರಕಾರ ಅದು ಫಾರೆಸ್ಟಲ್ಲಿ ಮಾತ್ರ. ಅದು ಕೂಡ ಮಾನವರಾದ ನಾವುಗಳು ಅದನ್ನು ಹಾಳು ಮಾಡ್ತಾ ಇದ್ದೀವಿ. ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರಲ್ಲೂ ಒಂದು ಕೈ ಮುಗಿದು ಪ್ರಾರ್ಥನೆ ಏನು ಅಂತ ಹೇಳಿದ್ರೆ, ದಯವಿಟ್ಟು ಈ ಫಾರೆಸ್ಟ್ ಅರಣ್ಯದಲ್ಲಿ ವಿಶೇಷವಾಗಿ ತಾವು ಪ್ಲಾಸ್ಟಿಕ್ಕನ್ನು ನೀವು ಎಸಿಬೇಡಿ. ಅದಕ್ಕಾಗಿಯೇ ಒಂದೊಂದು ಪ್ರದೇಶಗಳಲ್ಲಿ ನಾವು ಕಸದ ತೊಟ್ಟಿಗಳನ್ನ ಇಟ್ಟಿದ್ದೀವಿ. ವಿರಾಜಪೇಟೆ ನಗರದಲ್ಲೂ ಇಟ್ಟಿದ್ದೀವಿ, ಪೆರಂಬಾಡಿ ಗೇಟ್ ಎಂಟ್ರೆನ್ಸಲ್ಲಿ ಕೂಡ ಇದೆ. ಅಲ್ಲಿ ಅದನ್ನು ತಾವು ವಿಲೇವಾರಿ ಮಾಡಿ ದಯವಿಟ್ಟು ಒಂದು ವಿನಂತಿ. ಮತ್ತು ಅದೇ ರೀತಿ ಫಾರೆಸ್ಟ್ ಇಲಾಖೆ ಕೂಡ ಒಂದು ವಾಹನ, ಅಂತಾರಾಜ್ಯ ವಾಹನ, ನಮ್ಮ ರಾಜ್ಯದ ವಾಹನ ಮಾಕುಟ್ಟ ಗೇಟಿಂದ ಎಂಟ್ರ್ ಆಗುವಾಗ ಇಪ್ಪತ್ತು ರೂಪಾಯಿಯನ್ನು ಚಾರ್ಜ್ ಮಾಡ್ತಾ ಇದೆ. ಆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಫಾರೆಸ್ಟಲ್ಲಿ ನಾವು ಇಷ್ಟೆಲ್ಲ ಒಂದು ಅವೇರ್ನೆಸ್ ಮಾಡಿಯೂ ಕೂಡ ಯಾರಾದರೂ ಈ ಪ್ಲಾಸ್ಟಿಕ್ ಆಗಲಿ ಬಾಟಲ್ ಆಗಲಿ ಎಸ್ದು ಹೋಗಿದ್ದರೆ ಅದನ್ನು ಕ್ಲೀನ್ ಮಾಡಲಿಕ್ಕೆ ನಾವು ಕೊಡ್ತಾ ಇರುವಂಥ ವಂತಿಕೆ ಅದು. ಅದನ್ನು ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಫಾರೆಸ್ಟ್ ಇಲಾಖೆಯನ್ನು ವಿಶೇಷವಾಗಿ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಹೇಗೆಂತ ಹೇಳಿದ್ರೆ, ಒಂದು ನಾವು ಎಷ್ಟೇ ಪ್ರಾರ್ಥನೆ ಮಾಡಿಕೊಂಡ್ರು ಕೆಲವೊಂದು ವ್ಯಕ್ತಿಗಳು ಇಂತಹ ಕಸಗಳನ್ನ ಎಸೆಯುವಂಥ ಸಂಪ್ರದಾಯವನ್ನು ಬಿಡೋದಿಲ್ಲ. ಅದನ್ನು ಸರಿಪಡಿಸಲಿಕ್ಕೆ ತಾನೇ ನಾವು ಇಪ್ಪತ್ತು ರೂಪಾಯಿಯನ್ನು ಫಿಕ್ಸ್ ಮಾಡಿ ಒಂದು ವಾಹನಕ್ಕೆ ನಿಗದಿ ಮಾಡಿರೋದು. ಅದನ್ನು ಮಾನ್ಯ ಅರಣ್ಯ ಇಲಾಖೆಯವರು ಇದನ್ನು ಈ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸಿ ಮುಂದಿನ ದಿನದಲ್ಲಿ ವಿಶೇಷವಾಗಿ ಮಾಕುಟ್ಟ ಅರಣ್ಯ ವಲಯದಲ್ಲಿ ಎಲ್ಲೂ ಕೂಡ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಕಾಣದ ಹಾಗೆ ಅದನ್ನು ಸರಿಪಡಿಸಬೇಕು ಅಂತ ಹೇಳಿ ನಾನು ಅರಣ್ಯ ಇಲಾಖೆಯಲ್ಲೂ ವಿನಂತಿ ಮಾಡ್ತೇನೆ. ಧನ್ಯವಾದಗಳು.
ಸಭೆ ಸದಸ್ಯ ಸುನೀತಾ ಜೂನ್ ಅಂತ, ಗಾಂಧಿನಗರ ವಾರ್ಡ್ ಮೆಂಬರ್. ನಾನು ನ್ಯೂಸ್ ತ್ರೀಯಲ್ಲಿ ಇವತ್ತು ನೋಡಿದೆ, ವಿರ ಮಾಕುಟ್ಟ ಫಾರೆಸ್ಟಲ್ಲಿ ಕಸದ ಬಗ್ಗೆ. ಅದರಲ್ಲಿ ಏನು ಅಂತ ಹೇಳಿದ್ರೆ, ಇಲ್ಲಿ ರಾಜ್ಯಕ್ಕೆ ಬರುವ ಪ್ರವಾಸಿಗರು, ನಮ್ಮ ಪ್ರವಾಸಿ ತಾಣ ಕೊಡಗು ಎಲ್ಲ ಬರುವ ಪ್ರವಾಸಿಗರು ಆಗುವಷ್ಟು ಕಸವನ್ನು ನಮ್ಮ ಮಾಕುಟ್ಟ ಫಾರೆಸ್ಟಲ್ಲಿ ಬಿಸಾಡದೆ ಅದನ್ನು ಸ್ವಲ್ಪ ಅವರು ಪ್ರವಾಸಿಗರು ಬರುವಾಗ ಅವರಿಗೆ ಎಚ್ಚರಿಕೆಯನ್ನು ಕೊಡುವುದು ನಮ್ಮ ಎಲ್ಲ ಕರ್ತವ್ಯ. ಅಧಿಕಾರಿಗಳು ಅದು ಮಾಡಬೇಕು. ಪ್ಲಸ್ ಫಾರೆಸ್ಟ್ ಆಫೀಸರ್ಸ್ಗಳನ್ನು ಅದನ್ನು ಕ್ಲೀನ್ ಮಾಡಿಸುವ ವ್ಯವಸ್ಥೆಯನ್ನು ಮಾಡಬೇಕು. ಏಕೆಂದರೆ ವನ್ಯಪ್ರಾಣಿಗಳು ತಿಂದು, ಮೊನ್ನೆ ಒಂದು ವಿಡಿಯೋ ನೋಡಿದ್ವಿ, ಪೋಸ್ಟ್ಮಾರ್ಟಮ್ ಮಾಡುವಾಗ ಅದರಲ್ಲಿ ಫುಲ್ ಪ್ಲಾಸ್ಟಿಕ್ಕೇ ಅವ್ರ ಹೊಟ್ಟೆಲಿರೋದು. ಅದರಿಂದ ಆಗುವಷ್ಟು ನಾವು ಜನರು, ಆಗುವಷ್ಟು ಪ್ರವಾಸಿಗರು ಇದನ್ನು ನಾವು ಎಚ್ಚೆತ್ತುಕೊಂಡು ನಾವೆಲ್ಲ ಕ ಇದನ್ನು ಎಚ್ಚೆತ್ತುಕೊಂಡು ಕೆಲಸ ಮಾಡಬೇಕು ಅಂತ ಕೇಳ್ಕೊಳ್ತೀವಿ.
ನಮಸ್ತೆ, ನಾನು ಮಾಳೇಟ್ರ ಶ್ರೀನಿವಾಸ್ ಅಂತ, ಸಾಮಾಜಿಕ ಕಾರ್ಯಕರ್ತ. ಮಾ ನಿಮ್ಮ ನ್ಯೂಸ್ ತ್ರೀ ಡಿಜಿಟಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ನೀವು ಮಾಕುಟ್ಟ ಇದು ಪಶ್ಚಿಮ ಘಟ್ಟ ರಕ್ಷಿತಾರಣ್ಯ ಮತ್ತು ಹಾಗೆ ಮಾಕುಟ್ಟ ವಲಯ ಅರಣ್ಯದ ಬಗ್ಗೆ ಅಲ್ಲಿ ಕಸ ಹಾಕುವ ಕಸ ವಿಲೇವಾರಿಯನ್ನು ತಂದು ರಸ್ತೆ ಬದಿಗೆ ಸುರಿ ಎರಡು ಬದಿಯಲ್ಲಿ ಸುರಿಯುವುದನ್ನು ನೀವು ಒಂದು ವಿನೂತನವಾಗಿ ವರದಿ ಮಾಡಿದ್ದೀರಾ. ಮೊದಲನೇದಾಗಿ ನಿಮ್ಮ ನ್ಯೂಸ್ ಡಿಜಿ ಡಿಜಿಟಲ್ ಮೀಡಿಯಾಕ್ಕೆ ನನ್ನ ಅಭಿನಂದನೆ. ಯಾಕೆಂತೇಳಿದ್ರೆ ಈ ರೀತಿಯ ಅವೇರ್ನೆಸ್ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ಎಲ್ಲರೂ ಮಾಡ್ತಾ ಇಲ್ಲ. ಪತ್ರಕರ್ತರಾಗಿ ನಿಮ್ಮ ಈ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಹಾಗೆ ಅದು ಅತಿ ಸೂಕ್ಷ್ಮ ವಲಯ, ಪಶ್ಚಿಮ ಘಟ್ಟದಲ್ಲಿ ಬ್ರಹ್ಮಗಿರಿ ರಕ್ಷಿತಾರಣ್ಯದಲ್ಲಿ ಅತಿ ಸೂಕ್ಷ್ಮವಾದ ವಲಯಗಳಿದೆ ಎರಡು. ಈ ಇದನ್ನು ಕಾಪಾಡುವಂಥ ಕೆಲಸ ಮಾಡಬೇಕಾಗಿದ್ದು ಅರಣ್ಯ ಇಲಾಖೆ. ಅರಣ್ಯ ಇಲಾಖೆ ನಿಜಕ್ಕೂ ನಿದ್ರಿಸ್ತಿದೆಯಾ ಅಂತ ಹೇಳುವಂಥ ಭಾವನೆ ಜನರಲ್ಲಿ ಮೂಡ್ತಾ ಇದೆ. ಯಾಕೆಂತೇಳಿದ್ರೆ ಕೊಡಗಿನಾದ್ಯಂತ ಆನೆಗಳ ಕಾಟ, ಆನೆಗಳ ಕಾಟದಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಅದರ ಜೊತೆಗೆ ಈ ರೀತಿಯಲ್ಲಿ ಈ ಸೂಕ್ಷ್ಮ ವಲಯದಲ್ಲಿ ಕೂಡ ಈ ರೀತಿ ತಂದು ಹಾಕಿದರೆ ಅದಕ್ಕೆ ಕೇಸ್ ಮಾಡುವಂಥ ಅಧಿಕಾರ ಕೂಡ ಅರಣ್ಯಾಧಿಕಾರಿಗಳಿಗಿದೆ. ಒಂದು ಮರದ ಕೊಂಬೆ ಕಡಿದ್ರೆ ಓಡಿ ಬರುವಂಥ ಅರಣ್ಯಾಧಿಕಾರಿಗಳು ಈ ರೀತಿಯ ಕಸದ ಕೊಂಪೆಯನ್ನು ಮಾಡ್ತಿರೋದನ್ನು ನೋಡುವಾಗ ನಿಜಕ್ಕೂ ಖೇದಕರವಾಗ್ತದೆ. ನಾನು ನಮ್ಮ ನಮ್ಮನ್ನು ಕಾಯುವ ದೊರೆ ಅಂತ ಹೇಳಿದ್ರೆ, ನಾವು ಈಗ ನಮ್ಮನ್ನು ಕಾಯುವ ದೊರೆ ಅಂತ ಹೇಳೋದು ನಮ್ಮ ಶಾಸಕರಾದ ಸ ಸಮ್ ಪೊನ್ನಣ್ಣನವರಿಗೆ. ಪೊನ್ನಣ್ಣವರು ಅನೇಕ ಕೆಲಸದ ಒತ್ತಡದಲ್ಲಿದ್ದು ಈ ಬಗ್ಗೆ ಗಮನ ಹರಿಸೋಕ್ಕೆ ಸಾಧ್ಯ ಆಗಲಿಲ್ಲ. ಅವರ ಗಮನಕ್ಕೂ ಕೂಡ ನಾವು ಇದನ್ನ ತರ್ತೀವಿ. ಯಾಕೆಂತ ಹೇಳಿದ್ರೆ ಶಾಸಕರು ತುಂಬ ಚುರುಕಿನ ಯುವ ಮೇಧಾವಿ ಶಾಸಕರು, ಅವರ ಗಮನಕ್ಕೆ ಕೂಡ ತರ್ತೀವಿ. ಯಾಕಂತೇಳಿದ್ರೆ ಅರಣ್ಯ ಇಲಾಖೆ ಮಾಡ್ತಿರುವಂಥ ಅನಾಚಾರಗಳು ಅವ್ರಿಗೆ ಇನ್ನೂ ಗೊತ್ತಾಗಲಿಲ್ಲ. ಗೊತ್ತಾಗುವಂಥ ರೀತಿ ಮಾಡಬೇಕು. ಒಂದು ಕೊಡಗಿನಾದ್ಯಂತ ನಡೆಯುತ್ತಿರುವ ಆನೆಗಳ ಹಾವಳಿ, ಹುಲಿಗಳ ಹಾವಳಿ, ಅದರ ಜೊತೆಗೆ ಮಾಕುಟ್ಟ ವಲಯದಲ್ಲಿ ನಡೆಯುತ್ತಿರುವಂಥ ಈ ರೀತಿಯ ತೊಂದರೆಗಳು. ಈ ಕಸ ವಿಲೇವಾರಿಯನ್ನು ಮಾಕುಟ್ಟದಲ್ಲಿ ಅಲ್ಲಿಗೆ ಸೀಮಿತ ಆಗಬಾರ್ದು. ಅದು ಕೊಡಗಿಗೆ ಸೇರಿದಂಥ ಒಂದು ಸೂಕ್ಷ್ಮ ಅರಣ್ಯ ಪ್ರದೇಶ. ನಾವು ಮಳೆ ಆಧಾರಿತ ಇದನ್ನು ಬದುಕುವಂಥ ಜನ, ಈ ನಾಡಿನ ಜನ. ಈ ಅಲ್ಲಿಗೆ ತೊಂದರೆ ಆದರೆ ನಮ್ಮ ನಾಡಿಗೂ ತೊಂದರೆ. ಅಲ್ಲದೆ ಅನೇಕ ರೀತಿಯ ಕಾಯಿಲೆಗಳು ಕೂಡ ಹರಡುವಂಥ ಸಂಭವವಿದೆ. ಕೇರಳದಿಂದ ತಂದಂಥ ತ್ಯಾಜ್ಯಗಳನ್ನ ಅಲ್ಲಿ ತಂದು ಹಾಕ್ತಾ ಇದ್ದಾರೆ, ಆಂಧ್ರದಿಂದ ತಂದಂಥ ತ್ಯಾಜ್ಯಗಳನ್ನ ಹಾಕ್ತಿದ್ದಾರೆ. ಈ ಬಗ್ಗೆ ನಮ್ಮ ಶಾಸಕರು ಸೂಕ್ತ ಗಮನ ಹರಿಸಿ ಮೇಲಾಧಿಕಾರಿಗಳಿಗೆ, ಅದರಲ್ಲೂ ನಮ್ಮ ತಿವಾರಿ ಸಾಹೇಬರಿದ್ದಾರೆ ಮಡಿಕೇರಿಯಲ್ಲಿ ಕನ್ಸರ್ವೇಟರ್ ಆಫ್ ಫಾರೆಸ್ಟು, ಅವರು ಇದರ ಬಗ್ಗೆ ಸೂಕ್ಷ್ಮವಾಗಿ ಗಮನ ಹರಿಸಬೇಕು. ನಾವು ಪೊನ್ನಣ್ಣವರ ಗಮನ ಸೆಳೆಯುವಂಥ ಕೆಲಸ ನಾವು ಮಾಡ್ತೀವಿ ಸಾರ್ವಜನಿಕವಾಗಿ. ಯಾಕೆಂತೇಳಿ ಕೆಲಸ ಮಾಡಲಿಕ್ಕೆ ನಮಗೆ ಒಬ್ಬ ಯುವ ಶಾಸಕರು ಸಿಕ್ಕಿದ್ದಾರೆ, ಅವರ ಮುಖಾಂತರ ನಾವು ಈ ಕೆಲಸ ಮಾಡಲಿಕ್ಕೆ ಹೊರಡ್ತಾ ಇದ್ದೇವೆ. ಇನ್ನಾದರೂ ಅರಣ್ಯಾಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಕೆಲಸಗಳನ್ನು ಸೂಕ್ಷ್ಮವಾಗಿ ಮಾಡಿ ಒಂದು ಒಳ್ಳೆಯ ಹೆಸರನ್ನು ತರುವಂಥ ಪ್ರಯತ್ನ ಮಾಡಲಿ. ಹಾಗೆ ಇದನ್ನು ಹೊರಗೆ ತಂದಂಥ ನ್ಯೂಸ್ ಡಿಜಿಟಲ್ ಚಾನೆಲ್ನ ನಿಮಗೆ ಧನ್ಯವಾದ ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನನ್ನ ಹೆಸರು ಕಾಂಗೀರ ಬೋಪಣ್ಣ, ಕಾಂತುನಂದ ವರದಿಗಾರರಾಗಿದ್ದೇನೆ. ಇತ್ತೀಚೆಗೆ ನ್ಯೂಸ್ ತ್ರೀ ಚಾನೆಲ್ನಲ್ಲಿ ಒಂದು ವಿಡಿಯೋ ಗಮನಿಸಿದೆ. ಅದು ನಮ್ಮ ಅಂತಾರಾಷ್ಟ್ರ ರಾಜ್ಯ ಹೆದ್ದಾರಿ ಮಾಕುಟ್ಟಕ್ಕೆ ತೆರಳುವ ಹೆದ್ದಾರಿಯ ಎರಡು ಬದಿಯ ಮೀಸಲು ಅರಣ್ಯಗಳಲ್ಲಿ ಎರಡು ಬದಿ ಪ್ಲಾಸ್ಟಿಕ್ಗಳ ರಾಶಿಗಳನ್ನು ತೋರಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಮಾತಾಡಿ ನಾನು ಮಾತನಾಡ್ತೇನೆ. ಏನೆಂದು ಹೇಳಿದರೆ, ನಾನು ಸಹ ಇತ್ತೀಚೆಗೆ ಅದನ್ನು ಗಮನಿಸಿದ್ದೇನೆ. ನ್ಯೂಸ್ ತ್ರೀಯಲ್ಲಿ ಬಂದ ವರದಿಗಾರ ವರದಿ ಸತ್ಯ ಸತ್ಯವಾಗಿದೆ. ನಾನು ಇತ್ತೀಚೆಗೆ ಆ ಕಡೆ ಹೋದಾಗ ಎರಡೂ ಬದಿಯಲ್ಲಿ ಕಸದ ರಾಶಿಗಳನ್ನು ನೋಡಿದ್ದೇನೆ. ಆ ರೀತಿ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಎಸೆದ ಎಸೆಯುವುದು ನಾಗ ನಾಗರಿಕ ಪ್ರಜ್ಞೆಯಾಗಿ ಪ್ರಜ್ಞೆ ಇರಬೇಕು ನಮಗೆ. ಆದರೆ ಆ ನಾಗರಿಕ ಪ್ರಜ್ಞೆಯ ಕೊರತೆ ಎದ್ದು ಕಾಣ್ತಾ ಇದೆ ಅಲ್ಲಿ. ಯಾಕೆಂತೇಳಿದ್ರೆ ಅಲ್ಲಿ ಪ್ರಾಣಿ ಸಂಕುಲಗಳಿವೆ. ಅಲ್ಲಿ ಯಾವುದಾದ್ರೂ ಪ್ರಾಣಿಗಳು ಪ್ಲಾಸ್ಟಿಕ್ಗಳನ್ನು ತಿಂದರೆ, ಅಂದರೆ ಆಹಾರಗಳ ಆಸೆಗಾಗಿ ಅಥವಾ ಏನೋ ಒಂದಕ್ಕಾಗಿ ಪ್ಲಾಸ್ಟಿಕ್ಗಳನ್ನು ತಿಂದಾಗ ಅವುಗಳ ಸಂಕುಲಕ್ಕೂ ಸಹ ಕುತ್ತು ಬರುತ್ತದೆ. ಅದನ್ನು ಸಹ ನಾವು ಗಮನಿಸುವುದಿಲ್ಲ. ಅರಣ್ಯ ಇಲಾಖೆ ಏನು ಮಾಡ್ತಿದೆಯೋ ಗೊತ್ತಿಲ್ಲ. ಅರಣ್ಯ ಇಲಾಖೆ ಮುಖ್ಯವಾಗಿ ಕೆಲವು ಕಡೆ ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಅಳವಡಿಸುವುದು ಅತ್ಯಂತ ಸೂಕ್ತವಾಗಿರುತ್ತದೆ. ಯಾರು ಯಾವ ವಾಹನಗಳು ಎಂದು ಅದರಿಂದ ತಿಳಿದು ಬರುತ್ತದೆ. ಅಂಥವರನ್ನು ಗುರುತಿಸಿ ದಂಡ ಹಾಕುವ ಕೆಲಸವೂ ಆಗಬೇಕು. ಇನ್ನು ಮುಂದಕ್ಕಾದರೂ ಅದಕ್ಕೆ ಸಂಬಂಧಪಟ್ಟ ಬೇಟೋಳಿ ಗ್ರಾಮ ಪಂಚಾಯಿತಿ, ಅರಣ್ಯ ಇಲಾಖೆ ಎಲ್ಲವೂ ಸಕ್ರಿಯವಾಗಿ ಕೆಲಸ ಮಾಡಿ ಪ್ಲಾಸ್ಟಿಕ್ಗಳನ್ನು ಸದ್ಯಕ್ಕೆ ತೆರವುಗೊಳಿಸಿ ಮುಂದೆ ಯಾರು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಗಳನ್ನು ಅಲ್ಲಿ ಹಾಕದಂತೆ ಅರಣ್ಯ ಇಲಾಖೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕು. ಮತ್ತು ಅಗತ್ಯ ಇರುವಲ್ಲಿ ಎಲ್ಲೆಲ್ಲಿ ಸಿ ಸಿ ಟಿ ವಿಗಳನ್ನು ರಸ್ತೆ ಬದಿ ಅಳವಡಿಸಿದಾಗ ಯಾವ ವಾಹನ ಯಾರು ಎಂದು ಪತ್ತೆ ಹಚ್ಚುವುದು ಸುಲಭ ಆಗುತ್ತದೆ. ದಯವಿಟ್ಟು ಈ ಕೆಲಸವನ್ನು ಸದ್ಯಕ್ಕೆ ಶೀಘ್ರದಲ್ಲೇ ಮಾಡಬೇಕು ಮತ್ತು ಈ ಪ್ಲಾಸ್ಟಿಕ್ ಹಾವಳಿಯನ್ನು ತಡೆಗಟ್ಟುವಲ್ಲಿ ಜನರು ಸಹ ಕೈ ಜೋಡಿಸಬೇಕು ಎಂದು ಕೇಳಿಕೊಳ್ತೇನೆ.
ಏನು ನ್ಯೂಸ್ ತ್ರೀ ಚಾನೆಲ್ ಅವರು ತಂಡದವರು ಏನು ಪ ಮಾಕುಟ್ಟ ವಿರಾಜಪೇಟೆ ಮಾಕುಟ್ಟ ಭಾಗದಿಂದ ಬರುವ ರಸ್ತೆಯಲ್ಲಿ ಪ್ಲಾಸ್ಟಿಕ್ ಕಸ ಬಿಸಾಡ್ತಾ ಇದ್ದಾರೆ. ಏನು ಯಾತ್ರಿ ಟೂರಿಸ್ಟ್ಗಳಾಗಲಿ ಇಲ್ಲಾಂದರೆ ಅಲ್ಲಿ ಬರೋ ವೆಹಿಕಲ್ಗಳಾಗಲಿ, ಅದಕ್ಕೆ ಹೊಣೆಗಾರರಾಗಿ ಫಾರೆಸ್ಟ್ ಅವರು. ಯಾಕೆಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಪ್ಪತ್ತು ರೂಪಾಯಿ ಕಲೆಕ್ಟು ಮಾಡ್ತಾ ಇದ್ದಾರೆ, ಅವರನ್ನು ಕ್ಲೀನ್ ಮಾಡಬೇಕು ಒಂದು. ಇನ್ನೊಂದು ಸಿ ಸಿ ಟಿ ವಿ ಇಡ್ಬೋದು. ಈಗ ಟೆಕ್ನಾಲಜಿ ಅಲ್ಲಿ ಮುಂದುವರೆದಿದೆ, ಏನು ಸೋಲಾರ್ ಸಿ ಸಿ ಟಿ ವಿಗಳಿದೆ, ಅದು ಅದರಲ್ಲಿ ಅವ್ರು ನೋಡಿಕೊಂಡು ಒಂದು ಟಿ ವಿ ಆಪ್ರೇಟ್ ಮಾಡಿ ಅವರು ಎಲ್ಲಿ ಗೇಟ್ ಫಾರೆಸ್ಟ್ ಹತ್ರ ಅವ್ರು ಆಪ್ರೇಟ್ ಮಾಡಿದ್ರೆ ಯಾರು ಬರ್ತಾರೆ ಅವರಿಗೆ ದಂಡ ಹಾಕಿದರೆ ಅವರು ಮಾಡೋದಿಲ್ಲ ಇನ್ನು ಮುಂದೆ. ಆ ಥರ ಎಲ್ಲ ಮಾಡಬೇಕು. ಮತ್ತು ನೋಡಿ, ಆ ಬೇರೆ ಕಡೆ ಬೇರೆ ಕಂಟ್ರಿಲೆಲ್ಲ ಟೂರಿಸ್ಟ್ ಅವರು ಟೂರಿಸ್ಟರಿಗೇನು ಜಾಸ್ತಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅವ್ರು ಬರುವಾಗ ಫಾರೆಸ್ಟ್ ಕಾಣುವಾಗ ಅವ್ರಿಗೊಂದು ಖುಷಿ ಆಗ್ತದೆ ನಿಲ್ಲಿಸ್ಬೇಕಂತ. ಅದಕ್ಕೆ ಒಂದು ತ ಪರಿಸರ ತಾಣ ಒಂದು ತಾಣ ಥರ ಮಾಡಬೇಕು. ಅವ್ರು ಎಲ್ಲಿಯಾದರೂ ಒಂದು ಶೆಲ್ಟ್ರ್ ಥರ ಒಂದು ಮಾಡಬೇಕು, ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಬೇಕು. ಬೇರೆ ಕಡೆ ಎಲ್ಲ ಇದೆ ಅದು, ಬೇರೆ ಕಂಟ್ರಿಗಳಲ್ಲಿ ಇದೆ. ನಮ್ಮ ಕಂಟ್ರಿ ನಮ್ಮ ದೇಶದಲ್ಲಿಯೂ ನ ಇಲ್ಲಿ ಮಾಕುಟ್ಟದಲ್ಲಿ ಮಾಡಿದ್ರೆ ಜನರು ಬೇರೆ ಸ್ಟೇಟಿಂದ ಈ ಸ್ಟೇಟಿಗೆ ಬರುವಾಗ ಅವ್ರಿಗೆ ಕಾಡು ಕಾಣುವಾಗ ಒಂದು ಖುಷಿ ಆಗ್ತದೆ ಅವ್ರದ್ದು. ಅದರಲ್ಲಿ ನಾವೊಂದು ನಾವು ಅದಕ್ಕೆ ಪರಿಸರ ಒಂದು ಪ್ರವಾಸಿ ತಾಣಯಾಗಿಯೂ ಸ್ವಲ್ಪ ಎಲ್ಲಿಯಾದರೂ ಒಂದು ಎರಡು ಮೂರು ಸ್ಪಾಟ್ ಮಾಡಬೇಕಂತ ಈ ಮೂಲಕ ಹೇಳ್ತೀನಿ.
ನಮಸ್ಕಾರ, ನಾನು ರಾಜೇಶ್ ಪದ್ಮನಾಭ್ ಅಂತ ವಿರಾಜಪೇಟೆ ಪುರಸಭೆ ಸದಸ್ಯನಾಗಿದ್ದೇನೆ. ನ್ಯೂಸ್ ತ್ರೀಯ ಈ ಒಂದು ಅಭಿಯಾನ ಏನಿದೆ, ಪ್ಲಾಸ್ಟಿಕ್ ಮುಕ್ತ ಕೊಡಗನ್ನು ಮಾಡುವಂಥದ್ದು, ಇದು ಶ್ಲಾಘನೀಯವಾದಂಥದ್ದು. ಇದಕ್ಕೆ ನಮ್ಮ ಪುರ ಪುರಸಭೆ ವತಿಯಿಂದ ಎಲ್ಲ ಸಂಪೂರ್ಣವಾದ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಹಾಗೆ ಇವತ್ತಿನ ದಿನ ಏನಾಗಿದೆ ಅಂತ ಹೇಳಿದ್ರೆ, ನೀವು ಪ್ರಸ್ತುತ ನೀವು ಮಾಹಿತಿ ಕೊಟ್ಟಂತೆ ಮಾಕುಟ್ಟ ರಸ್ತೆ ಯಾವುದು, ನಾವು ಕೇರಳ ಮತ್ತು ಕರ್ನಾಟಕಕ್ಕೆ ಏನು ಸಂಪರ್ಕ ರಸ್ತೆ ಇದೆ, ಅಲ್ಲಿ ಪ್ಲಾಸ್ಟಿಕ್ ಹಾವಳಿ ಅಂತ ತಾವು ಹೇಳ್ತಿದ್ದೀರಿ ಮತ್ತು ತಾವು ಅದೊಂದು ನೈಜ ಪರಿಸ್ಥಿತಿ. ಅದು ಏನಾಗಿದೆ ಅಂತ ಹೇಳಿದ್ರೆ, ಈಗಿನ ಎಲ್ಲ ವ್ಯವಸ್ಥೆಗಳಲ್ಲೂ ಪ್ಲಾಸ್ಟಿಕ್ನ ಒಳಗೊಂಡಿದೆ ಮತ್ತು ಪ್ರವಾಸೋದ್ಯಮದಲ್ಲಿ ನಾವು ಎಷ್ಟು ಮುತುವರ್ಜಿ ವಹಿಸಿದ್ರೂ ಕೂಡ ಅದು ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡಲು ಭಾರಿ ಕಷ್ಟ ಆಗ್ತದೆ. ಆದರೆ ಅಧಿಕಾರಿ ವರ್ಗದವರು ಇದನ್ನು ಸೂಕ್ತವಾದ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂತಂದರೆ ಎರಡು ಚೆಕ್ ಪೋಸ್ಟ್ ಇದೆ ಅಲ್ಲಿ. ಆ ಚೆಕ್ ಪೋಸ್ಟ್ನಲ್ಲಿ ಈ ಬರುವಂಥ ಇವರಿಗೆ ಪ ಯಾವ ಪ್ರವಾಸೋದ್ಯಮ ಇರ್ಬೋದು ಮತ್ತು ಅಲ್ಲಿಂದ ತಂದು ಕೇರಳದಿಂದ ನೆರೆ ರಾಜ್ಯದಿಂದ ತಂದು ಹಾಕುವಂಥ ತ್ಯಾಜ್ಯವಾದ ಇರ್ಬೋದು, ಅದನ್ನು ಚೆಕ್ ಮಾಡುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಮತ್ತು ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಕಾವೇರಿ ನೀರಿಗೆ ಸಿಹಿ ಒಂದು ಕಲುಷಿತ ಮಟ್ಟದ ಒಂದು ಒಂದು ನೀರು ಆಗ ಆಗುವ ಪರಿಸ್ಥಿತಿ ತಲುಪಿದೆ. ಮುಂದಿನ ದಿನಗಳಲ್ಲಿ ಜನರಿಗೆ ನೀರನ್ನು ಕುಡಿಯುವಂಥ ಈ ಅಂಥ ವಿಷ ನೀರು ಆಗುವಂಥ ಪರಿಸ್ಥಿತಿ ಆಗ್ತದೆ. ಹಾಗಾಗಿ ಇಲ್ಲಿನ ಅಧಿಕಾರಿಗಳು, ಮೇನಾಗಿ ಅಧಿಕಾರಿಗಳು, ಯಾಕೆಂತೇಳಿದ್ರೆ ಅಲ್ಲಿ ಒಂದು ಅರಣ್ಯದ ಚೆಕ್ ಪೋಸ್ಟ್ ಇದೆ ಮತ್ತು ಪೊಲೀಸ್ ಚೆಕ್ ಪೋಸ್ಟ್ ಇದೆ. ನಾನು ಎರಡು ಬಾರಿ ನಾವು ವಿರಾಜಪೇಟೆ ಪುರಸಭೆಯಿಂದ ನಾವು ಎರಡು ಬಾರಿ ನಮ್ಮ ಘನತ್ಯಾಜ್ಯ ವ್ಯವಸ್ಥೆಯಲ್ಲೂ ನಾವು ಹೇಳಿದ್ದೇವೆ. ಇದನ್ನು ನಾವು ಯಾವುದು ಗ್ರಾಮ ಪಂಚಾಯತಿ ಗ್ರಾಮ ಸಭೆಗಳಲ್ಲೂ ಕೂಡ ಇದರಲ್ಲಿ ತ್ಯಾಜ್ಯವನ್ನು ನೀವು ತಡೆಗಟ್ಟಬೇಕು, ಎಲ್ಲಿಂದ ಬರುವಂಥದ್ದು, ಕೇರಳದಿಂದ ಬರುವಂಥ ಕ್ಯಾ ತ್ಯಾಜ್ಯವನ್ನು ತಡೆಗಟ್ಟಬೇಕು ಅಂತ. ಬಟ್ ಅದು ನಿರಂತರವಾಗಿ ನಡೀತಾ ಇದೆ. ಅದು ಯಾವುದು ರಾಜಕೀಯ ಲಾಭಗಳಿಗೆ ಮಾಡ್ತಿದ್ದಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನೀವು ಮಾಡ್ತಿರೋ ಅಭಿಯಾನಕ್ಕೆ ನಾನು ಮತ್ತೊಮ್ಮೆ ಧನ್ಯವಾದ ಅರ್ಪಿಸುತ್ತಾ ನಿಮ್ಮ ಜೊತೆಗೆ ಕೈ ಜೋಡಿಸ್ತೇನೆ. ಮತ್ತು ಎಲ್ಲ ಸಂಘ ಸಂಸ್ಥೆಗಳನ್ನು ಕರ್ಕೊಂಡು ಒಂದು ಅಭಿಯಾನ ನಾನು ಮಾಡಬೇಕು ಅಂತ ನಮ್ಮದೊಂದು ಪುರಸಭೆಯಿಂದ ಒಂದು ಒತ್ತಾಸೆ ಇದೆ. ಅದನ್ನು ತಾವು ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ನನ್ನ ಹೆಸರು ಸಿ ಎ ನಾಸೀರ್, ವಿರಾಜಪೇಟೆ. ನಾನು ನ್ಯೂಸ್ ತ್ರೀ ಚಾನೆಲ್ ವರದಿಯ ಬಗ್ಗೆ ಒಂದು ಅಭಿಪ್ರಾಯ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮುಂದಿನ ಪೀಳಿಗೆಗೆ ವನ್ಯಜೀವಿಗಳ ಮತ್ತು ಅರಣ್ಯದ ಸಂರಕ್ಷಣೆ ನಮ್ಮೆಲ್ಲರ ಹಕ್ಕು. ಇದು ದಾರಿ ಹೋಕರು ಮ ಇದು ಹಾದು ಹೋಗುವಾಗ ಅಲ್ಲಿ ಕಸ ಬಿಸಾಕೋದು, ಇನ್ನೊಂದು ಆಗಿ ಅದು ವನ್ಯ ಪ್ರ ವನ್ಯ ಪ್ರಾಣಿಗಳಿಗೆ ತುಂಬ ಅದನ್ನು ತಿನ್ನೋದು, ಹಾಗೆ ಅಲ್ಲಿ ಇದು ಮಂಗ ಇದು ಕೋತಿಗಳಿಗೆ ಆಹಾರ ಫೀಡ್ ಮಾಡೋದನ್ನು ದಯವಿಟ್ಟು ಯಾರು ಮಾಡಲಿಕ್ಕೆ ಹೋಗಬೇಡಿ. ನಮಗೆ ಮುಂದಿನ ಪೀಳಿಗೆಗೆ ನಮ್ಮ ಇದು ವನ್ಯಜೀವಿಗಳ ಅವಶ್ಯಕತೆ ಮತ್ತು ಅರಣ್ಯ ನಮ್ಮ ಎಲ್ಲರ ನಮ್ಮ ಹಕ್ಕು, ನಮ್ಮ ಆದ್ಯತೆ ಆಗಿರುತ್ತೆ. ಅದರಿಂದ ಎಲ್ಲರೂ ಇದನ್ನು ಸಂಪೂರ್ಣವಾಗಿ ಇದು ಸಂಪೂರ್ಣವಾಗಿ ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ನಮಗೆ ಅರಿವು ಮೂಡಿಸು ಮೂಡಿಸೋದ್ರ ಜೊತೆಗೆ ಯಾರು ಬ ಇದರ ಬಗ್ಗೆ ಎಲ್ಲರೂ ಕಾಳಜಿ ವಹಿಸೋಣ.
ಪೆರಂಬಡಿಯವರೆಗೆ, ಮಾಕುಟ್ಟದಿಂದ ಪೆರಂಬಡಿಯವರೆಗೆ ಏನು ಏನು ಅರಣ್ಯ ಇದೆ, ಅದರ ಅಕ್ಕಪಕ್ಕದಲ್ಲಿ ಭಾಳಷ್ಟು ಏನು ಬಾಟ್ಲ್ಗಳು, ಕಸ ಎಲ್ಲ ವಿಲೇವಾರಿ ಆಗ್ತದೆ, ಅಲ್ಲಿ ಎಸಿತಾ ಇದ್ದಾರೆ. ಇದು ತುಂಬ ಆಘಾತಕಾರಿ ವಿಷಯ. ಏನು ನಮ್ಮ ಅರಣ್ಯ ಇದೆ, ಅದನ್ನು ಸಂರಕ್ಷಿಸಬೇಕು ಮತ್ತು ಜೊತೆಗೆ ಅಲ್ಲಿರುವ ಪ್ರಾಣಿಗಳಿಗೂ ನಾವು ರಕ್ಷಣೆ ಕೊಡಬೇಕು. ಆದರೆ ಇದನ್ನು ಕೂಡಲೇ ಏನು ಇದನ್ನು ಒಂದು ಕ್ರಮ ತೆಗೆದುಕೊಂಡು ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಕಂಡುಹಿಡಿಬೇಕು, ಇದನ್ನು ತಡೆಗಟ್ಟಬೇಕು. ಇದನ್ನು ಮುಂದಿನ ದಿನಗಳಲ್ಲಿ ಈ ಸುದ್ದಿನ ನಾವು ನ್ಯೂಸ್ ತ್ರೀ ಮೂಲಕ ನಾವು ನೋಡಿದ್ವಿ. ಇದು ತುಂಬ ಆಘಾತಕಾರಿ. ಇದು ಇದಕ್ಕೆ ಏನಾದರೂ ಯಾರೇ ಆಗಲಿ ಜನಾಂದೋಲನ ಅಥವಾ ಏನಾದರೂ ಪ್ರತಿಭಟನೆ ಮೆರವಣಿಗೆ ಮಾಡೋದಾದರೆ ನಾವು ನಮ್ಮ ಆಮ್ ಆದ್ಮಿ ಪಕ್ಷ ಕೊಡಗು ಜಿಲ್ಲೆ ಇದಕ್ಕೆ ಬೆಂಬಲ ಸೂಚಿಸ್ತೀವಿ. ಇದಕ್ಕೆ ನಾವು ಪೂರ್ಣ ನಾವು ಸಹಮತ ಕೊಡ್ತೀವಿ. ಅರಣ್ಯ ಇಲಾಖೆ ಆದಷ್ಟು ಬೇಗ ಇದಕ್ಕೆ ಕ್ರಮ ತೆಗೆದುಕೊಳ್ಬೇಕು, ಇದು ತಡೆಗಟ್ಟಬೇಕು. ಏಕೆಂದರೆ ನಮ್ಮ ಅರಣ್ಯ ಸಂರಕ್ಷಿಸಬೇಕು, ನಾಶ ಆಗೋದು ಬೇಡ. ಭಾಳಷ್ಟು ಕಡೆ ಕಸ ವಿಲೇವಾರಿ ಸರಿಯಾಗಿ ಆಗ್ತಿಲ್ಲ, ಎಲ್ಲೆಲ್ಲೋ ಎಸೆಯೋದು, ಇದರಿಂದ ನಮ್ಮ ಪ್ರಾಣಿ ಸಂಕುಲ, ನಮ್ಮ ಜೀವಕ್ಕೆ ಎಲ್ಲ ತುಂಬ ಅಪಾಯ ಇದೆ. ಸೊ ಆದಷ್ಟು ಬೇಗ ಇದನ್ನು ತೆಗೆದುಕೊಳ್ಬೇಕು ಅಂತ ನಾನು ಮನವಿ ಸಲ್ಲಿಸ್ತೇನೆ.